Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ದೇಶಕ್ಕೆ ಅನ್ನ ಹಾಕು ರೈತ ನಗಾತನ, ಮುಗುಳ್ನಗೆ ಐತಿ. ಯಾಕಂದ್ರೆ ಈ ದೇಶಕ್ಕೆ ಅನ್ನ ಹಾಕು ರೈತಗೆ ಹ್ವಾದ್ ವರ್ಷ ಲುಕ್ಸಾನ್ ಆಗೈತಿ, ಬೆಳೆ ಹಾನಿ ಆಗೈತಿ, ಬೆಳೆ ಬಂದಿಲ್ಲ, ರೇಟ್ ಸಿಕ್ಕಿಲ್ಲ ಅಂತ ಮುಂದಿನ ವರ್ಷ ಬರುವ ವರ್ಷರೇ ನನಗೆ ಅನುಕೂಲ ಆದೀತಂತ ಹಾದಿ ಕಾಯ್ತಿರ್ತಾನೆ, ಮಳಿ ಹಾದಿ ಕಾಯ್ತಿರ್ತಾನೆ. ಯಾಕಂದ್ರೆ ಮಳಿ ಆದಾಗನ ರೈತಗೆ ಒಂದು ಶಕ್ತಿ ಬರ್ತೈತಿ, ಒಂದು ಉತ್ಸಾಹ ಬರ್ತೈತಿ, ಹುಮ್ಮಸ್ಸು ಬರ್ತೈತಿ. ಯಾಕಂದ್ರೆ ಮಳಿ ಆಗಲಿಲ್ಲ ಅಂದ್ರೆ ಅವಂಗೆ ಬಿತ್ತಾಕ ಆಗೋದಿಲ್ಲ. ಆದರೂ ಈ ದೇಶದ ರೈತ ಈ ವರ್ಷರೇ ನನಗೆ ಒಳ್ಳೆ ಬೆಳೆ ಸಿಕ್ಕಿತ್ತು, ನಾ ದೇಶದ ಈ ಜನರನ್ನ ರಕ್ಷಣೆ ಮಾಡೋಕೆ ಏನೇನು ಬೆಳಿಬೇಕಲ್ಲ ಅದನ್ನೆಲ್ಲ ರೈತಾಪಿ ವರ್ಗ ಬೆಳಿತಿರ್ತೈತೆ. ಆದ್ರೆ ನಿರಾಸೆ ಆಗೋದಿಲ್ಲವ. ಸಾಲ ಮಾಡ್ತಾನೆ, ಮತ್ತು ಬಡ್ಡಿಲೇ ತೆಗಿತಾನೆ, ಮನ್ಯಾಗ ಏನಿದ್ರು ಒತ್ತೆ ಇಡ್ತಾನೆ. ಆದರೂ ತಂದ ಬಿತ್ಗಿ ಮಾಡ್ಕ್ಯಾಸ ಮುಗುಳ್ನಗ್ತಾನೆ, ದೇವ್ರ ಮ್ಯಾಗ ಭಾರ ಹಾಕ್ತಾನೆ. ಆದ್ರೆ ಬಿತ್ತೋದು ಬಿಡುದಿಲ್ಲ ಅವ. ಎಷ್ಟೇ ಇದ್ರೂ ನಾ ದೇಶಕ್ಕೆ ಅನ್ನ ಹಾಕಬೇಕಂತಾನ, ಅದು ನನ್ನ ಕಾಯಕವೇ ಕೈಲಾಸ ಅಂತಾನೆ, ಕಾಯಕಂತಾನ ಅವ. ಇವತ್ತು ಮುಂಗಾರು ಮಳಿ ಚಾಲೂ ಆಗೈತೆ, ರೈತ ನಗಾತಾನ. ಈ ಮಳಿ ಆತಂದ್ರೆ ಇವತ್ತು ಒಟ್ಟಾರೆ ನೀರಾತು, ಕುಡ್ಯಾಕ ನೀರಾತು, ಒಟ್ಟಾರೆ ಇವತ್ತು ರೈತಗಾತು, ಪ್ರಾಣಿ ಪಕ್ಷಿಗಾತು, ಈ ಎಲ್ಲ ಜೀವಿ ರಾಶಿಗಳಿಗೆ ಈ ಮಳೆ ಆಧಾರ. ಅದು ಈ ವರ್ಷ ಮುಂಗಾರ ಲಘುಟಾಗೈತೆ. ಇವತ್ತು ಹಂಗಾಮ ತಯಾರು ಮಾಡ್ಕೊಂಡ ಬಿತ್ತಾಕ ತಯಾರದಾನ. ಆದ್ರೆ ಈ ಗೊಬ್ಬರದವರ, ಬೀಜದವರ ರೊಕ್ಕ ಕೊಟ್ಟಾಗನ ಬೀಜ ಗೊಬ್ಬರ ಕೊಡ್ತಾರೆ. ಆದಷ್ಟು ಈ ಬೀಜ ಕೊಡೋರಾತು, ಗೊಬ್ಬರ ಕೊಡೋರಾತು, ಅಟ್ ಕರುಣಾ ತೋರ್ರಿ. ಯಾಕಂದ್ರೆ ಅವ ಬಿತ್ತಿದಾಗ ಮುಂದಿನ ವರ್ಷ ನಿಮ್ಮದು ವ್ಯಾಪಾರ ಆಗ್ತಿರ್ತೈತಿ. ಯಾಕಂದ್ರೆ ಅವ ರೈತ ಬಿತ್ತಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ. ಅದಕ್ಕೆ ಮುಂಗಾರಂತೂ ಭಾಳ ಎಲ್ಲ ಕಡೆ ನಿನ್ನೆ ಮೊನ್ನೆ 2-3 ದಿವಸ ಹೆಚ್ಚ ಕಡಿಮೆ ಚಾಲೂ ಆಗೈತಿ. ಎಲ್ಲ ಕಷ್ಟ ಕಾರ್ಪಣ್ಯ ಮರ್ತ ಈ ವರ್ಷ ನನಗೆ ಅನುಕೂಲ ಆಗಲಿ ಅಂತ ದೇವ್ರ ಮ್ಯಾಗ ರೈತ ಹರಕೆ ಹೊತ್ತಾನ. ಆ ರೈತಗೆ ಒಂದು ತಾವು ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.